ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಎಲ್ಲ ನಿನ್ನೆ ಅಧಿಕಾರಿಗಳ ಕೂಡಿದಾಗ ಅಬಕಾರಿ ಇಲಾಖೆ ಕಣ್ಣು ಮುಚ್ಚಿಕೊಂಡು ಕುಂತಿದೆ ನೋಡ್ರಿ. ಎಲ್ಲ ಹಳ್ಳಿ ಒಳಗ ಚಾದ ಅಂಗಡಿ ಒಳಗ ಸೆರೆಯನ್ನ ಮಾರಿ ಹೆಣ್ಣು ಮಕ್ಕಳ ಗೋಳನ್ನ ಯಾವಾಗ ಒರೆಸ್ತೀರಿ ಅಬಕಾರಿ ಇಲಾಖೆಯವರೇ? ಹೆಣ್ಣು ಮಕ್ಕಳ ಕಣ್ಣೀರನ್ನ ಹಾಕ್ತಾ ಇದ್ದಾರ. ಈಗ ಇದನ್ನೇ ನೀವು ಯಾವಾಗ ಫಾಲೋ ಮಾಡ್ತಿದ್ದೀರಿ? ಮತ್ತೆ ನಮ್ಮ ವಾಹಿನಿ ಕಾದು ನೋಡ್ತಾ ಇದೆ ನಿಮ್ಮನ್ನ. ಅಲ್ಲಿವರೆಗೂ ಮುಂದಿನ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇವೆ. ನಮಸ್ಕಾರ.
ಸರ್, ನೆಕ್ಸ್ಟ್ ಅವ್ರದ್ದು ಸುರೇಶ್ ಅವ್ರದ್ದು ಸರ್ಕಾರಿ ಇಲಾಖೆಗಳಲ್ಲಿ ಬೋರ್ಡ್ಗಳನ್ನ ಹಾಕ್ಬೇಕಂತಂದು ಇದು ಮಾಡಿದ್ರು ಸರ್.
ಹೆಣ್ಣು ಮಕ್ಕಳು ಬೀದಿ ಪಾಲ ಅಂತ ಹೊಡೆದಾಕ್ಬಿಡ್ತಾರೆ, ಸಾಯಾಕುಂತಾವ
ಒಮ್ಮೆ ಮಳೆ ಹರಿದು ಹೋದ್ರೆ ಸರಿ.
ಹಾಗೆ ಸುರೇಶ್ ಅದಾಗಿದೆ ನೋಡು.
ಸರ್. ಏನು ಕೇಳ್ರಿ ಅಧಿಕಾರಿ ಅವ್ರು ಕೇಳ್ರಿ ಯೋಗಪ್ಪನ ಸರ್, ಅದ್ರ ಬಗ್ಗೆ ಬಂದ್ ಮಾಡಿಸ್ತಾರ ಮಾಡ್ಸೋದು. ಹಳ್ಳಿ ಒಳಗೆ ಸರಿ ಬೇಡ. ನಮ್ಮ ನಮ್ಮ ದಲಿತರ ಕಾಲನಿ ಒಳಗಂತೂ ಫಸ್ಟ್ ಬಂದ್ ಮಾಡ್ಬೇಕು ಇಮಿಡಿಯೇಟ್. ಯಾರೋ ಮಾಡ್ಲು
ಅದ ಆ ಥರ ಏನಾರ ಕಂಪ್ಲೇಂಟ್ ಬಂತು ನಾವು ಅಟೆಂಡ್ ಮಾಡಾಕ್ತೇವ್ರಿ. ಈಗ ಅದು ಗ್ರಾಮ ಸಭೆನೂ ಮಾಡಾಕ್ತೇವೆ. ಈಗ ನೋಡಿ, ಮತ್ತೆ ಆ ಥರ ಏನಾರ ಕಂಪ್ಲೇಂಟ್ ಕೊಡ್ರಿ, ನಾವು ಅದನ್ನ ಅಟೆಂಡ್ ಮಾಡ್ತೇವೆ.
ಸರ. ಕಂಪ್ಲೀಟ್ ಬರೋದು ಸರ, ಕಂಪ್ಲೀಟ್ ಆಗಿ ಬರ್ತೈತ್ರಿ. ನೀವೆಲ್ಲ ಕರೆಕ್ಟ್ ಸೆಟ್ಟಿಂಗ್ ಅದ್ರಿ ನೀವು ಎಲ್ಲ ಎಲ್ಲ ಊರಾಗ ಎಲ್ಲ ಅಂಗಡಿ ಸೆಟ್ಟಿಂಗ್ ಅದ್ರಿ.
ಅಲ್ಲ, ಆ ಥರ ಯಾವ ಸೆಟ್ಟಿಂಗ್ ಪಟ್ಟಿಂಗ್ ಏನಿಲ್ರಿ.
ದಯವಿಟ್ಟು ನಾವು ಆ ಸೆಟ್ಟಿಂಗ್ ನಾವು ಓಪನ್ ಆಗಿ ತಾಲೂಕು ಹೇಳಕತ್ತೀವಿ, ಬಂದ್ ಮಾಡಿಸ್ಬೇಕು ಸರ್.
ಅಲ್ಲ, ಏನೇ ಕಂಪ್ಲೇಂಟ್ ಇದ್ರು ಬರ್ದ್ ಕೊಡ್ರಿ, ಏನ್ ತೊಂದ್ರೆ ಇಲ್ಲ. ಆ ಥರ ಯಾವ ಸೆಟ್ಟಿಂಗ್ ಪಟ್ಟಿಂಗ್ ಏನಿಲ್ಲ, ನಾವೇನ್ ಹೇಳ್ಬೇಡ್ರಿ.
ಸರ್ ನಮ್ಗೆ ಗೊತ್ತೈತಿ, ನಾವು ರೈಟಿಂಗ್ ಹಿಡ್ಕೊತೇವಿ, ನಮ್ ರೈಟಿಂಗ್ನಾಗ ಅದಾವ.
ನಿಮ್ಗೆ ಏನ್ ಕಂಪ್ಲೇಂಟ್ ಇದ್ರು ನೇರವಾಗಿ ಕೊಡ್ರಿ ಬರದ. ಆ ನಾವು ಇಮಿಡಿಯೇಟ್ಲಿ ನಾವು ರೈಟಿಂಗ್ನಾಗ ಅಟೆಂಡ್ ಮಾಡ್ತೇವೆ. ನಿಮ್ ಕಂಪ್ಲೇಂಟ್ ಏನ್ ತೊಂದ್ರೆ ಇಲ್ಲ, ಕೊಡ್ರಿ,
ತಡೆ ತಡೆ
ದಯವಿಟ್ಟು ಬಂದ್ ಆಗ್ಬೇಕು, ನಾವು ಅಷ್ಟೇ
ಕಂಪ್ಲೇಂಟ್ ಕೊಡ್ರಿ.
ತಡೆ
ಹೇಳಾಕುಂತೇವಿ.
ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ ಅಟೆಂಡ್ ಮಾಡ್ಕೊಂತ ಬಂದೇವಿ.
ಸರ. ಆಯ್ತು ಸರ, ನೀವು ಸೆಟ್ಟಿಂಗ್ ಇಲ್ಲ ಅಂದ್ರೆ ಇಲ್ಲಿ ಎಷ್ಟು ಪರವಾನಗಿ ಇಲ್ದ ಶೇರೆ ಹೆಂಗ್ ಮಾರ್ತೀರಿ ಸರ ನೀವು ಇಲ್ಲಿ?
ಮತ್ತ
ಇಲ್ಲಿ ಕುಡಿಯಾಕ ಎಲ್ಲ ಬಾರ್ ಬಾರ್ ಅಂಡ್ ರೆಸ್ಟೋರೆಂಟ್ ಇರ್ಬೇಕಾ?
ಹಂಗಲ್ಲ, ಈಗ ನಮ್ಮ ಕಣ್ಣಿಗೆ
ತಡಿ ಅಣ್ಣ, ತಡಿ ತಡಿ. ನೀವು ಸೆಟ್ಟಿಂಗ್ ಇಲ್ಲ ಅಂತೇಳಿ ನೇರವಾಗಿ ಹೇಳತ್ತೀರಿ ಸರ.
ನೋಡ್ರಿ, ನಾವು ಅಲ್ಲ, ಹಂಗ ಮಾತಾಡೋದು ತಪ್ಪಾಕೈತೆ ಅದು.
ಬಾರ್ ಅಂಡ್ ರೆಸ್ಟೋರೆಂಟ್ ಅದಾವ ಸರ್ ಇಲ್ಲಿ.
ನೋಡಿಲಿ, ನಾವು ಒಬ್ರು ತಾಲೂಕ್ ಆಫೀಸರ್ ಅದೇವಿ.
ಆಯ್ತು ಸರ್, ಕರೆಕ್ಟ್ ಸರ್.
ನಾವು ಎಲ್ಲಾ ಕಡೆನೂ ಅಲ್ಲ, ಎಲ್ಲಾ ಕಡೆನೂ ಕಣ್ಣು ಇಡಕ್ಕಾಗಲ್ಲ, ಕೆಲವು
ಸರ್ ನಮ್ ತ ನಮ್ ಗೌರವ
ಸರ
ಕಣ್ಣು ಕಾಣ್ತೈತಿ.
ಐತೆ ಸರ. ಸರ ಸರ ನಮಗ ಸರ
ತಮಗ ಟೈಮಿಂಗ್ ಹಿಡಿತೀವಿ, ದಯವಿಟ್ಟು ನೀವು ಮನಸ್ಸು ಮಾಡಿ ಜಲ್ದಿ ಅಂದ್ರೆ ಅವಕಾಶ ಬಿಡುದಿಲ್ಲ.
ಕಂಪ್ಲೇಂಟ್ ಹೊಸ ಕಂಪ್ಲೇಂಟ್ ಅವ್ರದ್ದು ಐತೆ, ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿ ಇಷ್ಟೇ.
ಸರ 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 ಹ್ಞೂ ಅನ್ರಿ ಸರ, ಹ್ಞೂ ಅನ್ರಿ ನೀವ ಮಾಡ್ರಿ ಬಿಡ್ರಿ.
ಅಲ್ಲ, ಈಗ ಅದು ಕ್ಲಿಯರ್ ಮಾಡ್ಕೊಡ್ತಾರೆ ಅಷ್ಟೇ.
ಆಮೇಲೆ ಈಗ ಬಾರ್ ಅಂಡ್ ರೆಸ್ಟೋರೆಂಟ್ ಅದಾವ, ಬಾರ್ ಅಂಡ್ ರೆಸ್ಟೋರೆಂಟ್ ಅಂತೇಳಿ ಇರ್ತೈತೆ ಸರ.
ಅದು ಹೆಂಗ್ ಒಂದಿರ್ತಾರೆ ಆಗ್ತಾರೆ ಇರ್ತಾರೆ ಅಷ್ಟೇ, ನಾವು ಅರ್ಥ ಮಾಡ್ಕೊಬೇಕು.
ಕುಡಿಯಾಕ ಜಾಗ ಇರ್ತೈತೆ,
ಹಾ
ಏ ಸರ, ಏ ಹಲೋ, ಏ
ಕುಡಿಬೋದು, ನಿಂತ್ ಕುಡಿಬೋದು. ಈಗ ಹೋಟೆಲ್ನಾಗ ಎಲ್ಲ ಮಾರ್ತಾರ ಸರ್. ಈಗ ಹೋಗುನ್ರಿ, ಈಗ ಇದು ಮಾಡ್ರಿ,
ಬ್ಯಾಡ್ರಿ, ಜನರೆಲ್ಲ ಸಹಾಯ ಆಗತ್ತಾವ, ದಯವಿಟ್ಟು ಬಂದ್
ಏ ಹಲೋ, ಏ ಮಾವ,
ಮಾಡ್ರಿ ನೋಡೋಣ.
ಮಾಡ್ತೀರಿ ಅದನ್ನ.
ಇಲ್ಲಿ ಲೋಕಲ್ ಯಾರಿಗೆ ಲೈಸೆನ್ಸ್ ಅದಾವ, ಯಾರಿಗಿಲ್ಲ, ನಮ್ಗೊಂದು ಮಾಹಿತಿ ಕೊಡಂತ ಹೇಳು.
ಮಾಹಿತಿ ಕೊಡ್ರಿ ಹಂಗಾರ ನೋಡೋಣ. ಎಷ್ಟು ಹೋಟೆಲ್ನಾಗ ಮಾರಾಕ್ತಾವ,
ಎಲ್ಲೆಲ್ಲ ಲೈಸೆನ್ಸ್
ಮಾಹಿತಿ ಕೊಟ್ಟು
ಬಾರ್
ಸರ್,
ಸರ.
ಎಲ್ಲ ಅದಾವ.
ಸಿಕ್ಕಾಪಟ್ಟಿ ಯಾಕೆ ಚಾಲು ಮಾಡ್ತೀರಿ? ಜನರು ತಂದೆ ಅವು.
ಸರ್, ಸ್ವಲ್ಪ ಇದು ಮಾಡಿ.
ನಿಮಗೂ ಇಷ್ಟ ಅದಾವ ಮನ್ಯಾಗ.
ತಿಂಗಳ ಮಾಸಸನ ಬರ್ತದಲ್ರಿ ಇದು ಸರ್?
ಮಾಸನ್ ಬರ್ತೈತಿ, ಇಲ್ಲ ಅನ್ನಂಗಿಲ್ಲ, ಸುಳ್ಳು
ಬರ್ತೈತಲ್ಲ
ಸರ್, ಈಗ ಒಂದು ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ
ಮಾತಾಡಂಗಿಲ್ಲ.
ಅಧ್ಯಕ್ಷರು ಇಲ್ಲ ನೋಡ್ರಿ.
ಅದನ್ನೊಂದು ತರವಣೆ ಹಾಕೊಂಡು ಕಳ್ಸಿ ಸರ್.
ಅಲ್ರಿ ಲಕ್ಷ್ಮೀಬಾಯಿಗೆ ಆತ ಮೊನ್ನೆ ಎಲ್ಲೇ ಇಲ್ಲೇ ಹಾಡ್ದೇವು. ಒಲ್ಯಾಕ್ನರಿಗೆ ಐದ್ ಲಕ್ಷ ಕೊಟ್ರ. ನಾವ್ ಯಾವಾಗಿಂದ ಮುದುಕರಾಗಿ ಹೊರಗೆ ಸಣ್ಣಂದಿರ್ತ ಹಾಡ್ಕೊಂತ ಬಂದೇವಿ ಸರ.
ಅಮ್ಮರ ಅರ್ಜಿ ಹಾಕಂತವ್ರಿ ಅಷ್ಟು ರಾಜೇಶ್ ಅಂತ ಹೇಳ್ತಾರೆ ಈಗ.
ಕೈ ಮುಗಿದು ಕಾಲ್ ಬೀಳ್ತೇನಪ್ಪ, ಪಾಸ್ ಮಾಡ್ರಿ. ನಾನು ನಮ್ಮ ಕಲಘಟಗಿ ತಾಲೂಕದಾಗ ನಾನು ಎಸ್ ಸಿ ಹೆಣ್ಮಗಳು, ನಾನೊಂದು ಪಾಸ್ ಮಾಡ್ರಿ ನೀವು.
ನಮ್ಮಿಂದ ಪ್ರಸ್ತಾವನೆ ಡಿ ಸಿ ಅವ್ರಿಗೆ ಹೋಗ್ತದೆ.
ಹ್ಞೂ, ಮಾಡ್ರಿ ಮಾಡ್ರಿ ನೀವು.
ಸ್ವಲ್ಪ ತರವಣೆ ಹಾಕೊಂಡು ಕಳ್ಸಿ ಸರ್.
ದಯವಿಟ್ಟು ಸರ್, ನಮ್ಮ
ತರವಣೆ ಹಾಕಿ ಕಳ್ಸಿ.
ದಯವಿಟ್ಟು ನೋಡ್ರಿ, ಯಾಕಿಟ್ಟೇನ್ರಿ ನಾ ಎಲ್ಲ ಮೂಡೈತಿ, ಇದು ಚಂದ ಆಕೈತಿ ಅಂತ ನಾ ಎಲ್ಲ ತಂದೇನ್ರಿ.
ಜೆರಾಕ್ಸ್ ಹಾಕಿದ್ರಲ್ರಿ ಅದು ಅದು ಸರ್, ಇದನ್ನೊಂದು ಕೊಡ್ರಿ.
ಅಷ್ಟು ಜೆರಾಕ್ಸ್ ನಂದ ನೋಡ್ರಿ, ಅದು ಕ್ಯಾಶ್ ಅಂದರೆ.
ನಿಮ್ಮ ಮ್ಯಾಗಿನ ಒಂದು ಕೊಡ್ರಿ ಸರ್ ಅದನ್ನ. ಆ ಜೆರಾಕ್ಸ್ ಇಟ್ಕೋರಿ. ನಿಮ್ ಡಿಪಾರ್ಟ್ಮೆಂಟ್ ಕಡೆನೇ ಇಟ್ಕೋರಿ ಸರ್ ಅದನ್ನ. ಅದು ನೀವೇ ಸ್ವಲ್ಪ ಏನಾದ್ರು ಇದು ಮಾಡ್ಬೇಕು.
ಕುಂದ್ರ ಕುಂದ್ರ ಜನ ಮಾಡ್ಕೊಂಡ್ರೆ ಕುಂದ್ರ ಕುಂದ್ರ.
ಅಮ್ಮ ಕುಂದ್ರ.
ನಾ ಎಲ್ಲ ಅಡ್ಡಾಡಿ.
ಸರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.